ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ವೀಕ್ಷಕರೇ, ಧನವಂತರಾಗುವುದು ಯಾರಿಗೆ ಇಷ್ಟವಿಲ್ಲ ಹೇಳಿ? ಎಲ್ಲರಿಗೂ ಸಹ ಇಷ್ಟವಿರುತ್ತದೆ. ಆದರೆ ನಾವು ಧನವಂತರಾಗುವುದಕ್ಕಿಂತ ಮುಂಚೆ ಕೆಲವು ಸೂಚನೆಗಳು ಮೊದಲು ನಮಗೆ ಕಾಣಿಸುತ್ತವೆ. ಲಕ್ಷ್ಮೀ ದೇವಿಯನ್ನು ಧನಲಕ್ಷ್ಮಿ ಅಂತಲೂ ಸಹ ಕರೆಯುತ್ತಾರೆ. ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿ ನಿವಾಸವಾಗಿರುತ್ತಾಳೋ ಅಂತವರ ಮನೆಯಲ್ಲಿ ಯಾವಾಗಲೂ ಧನ ಧಾನ್ಯಗಳಿಗೆ ಕೊರತೆ ಇರುವುದಿಲ್ಲ. ಅವರ ಜೀವನದಲ್ಲಿ ಸುಖ ಶಾಂತಿಗಳನ್ನ ಹೊಂದಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಯಾವ ವ್ಯಕ್ತಿಯ ಮೇಲೆ ಲಕ್ಷ್ಮಿಯ ಕೃಪೆ ಹೆಚ್ಚಾಗಿರುತ್ತದೆಯೋ ಅಂತವರಿಗೆ ಹಣ ಕೂಡ ಹೆಚ್ಚಾಗಿ ಬರುತ್ತದೆ. ಆದರೆ ಅದಕ್ಕೆ ಮುಂಚೆ ಶುಭ ಸಂಕೇತಗಳು ಕಾಣಿಸುತ್ತವೆ. ನಿಮಗೂ ಸಹ ಅಂತಹ ಸಂಕೇತಗಳು ಕಾಣಿಸಿದರೆ ಒಳ್ಳೆಯದಾಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಹಾಗಾದರೆ ಆ ಸಂಕೇತಗಳು ಯಾವುವೆಂದು ತಿಳಿಯೋಣ. ಮೊದಲನೆಯದಾಗಿ, ಆಕಸ್ಮಿಕವಾಗಿ ದಿಢೀರನೆ ನಿಮ್ಮ ಮನೆಗೆ ಕಪ್ಪು ಸೀಮೆಗಳು ಗುಂಪು ಗುಂಪಾಗಿ ಕಾಣಿಸಿಕೊಂಡರೆ ನಿಮ್ಮ ಮನೆಗೆ ಅಪಾರವಾದ ಧನಪ್ರಾಪ್ತಿಯಾಗಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಜೀವನಕ್ಕೆ ಒಂದು ಲಾಭದಾಯಕವಾದಂತಹ ಬದಲಾವಣೆ ದೊರೆಯುತ್ತದೆ ಹಾಗೂ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿದೆ ಎಂದು ಸಂಕೇತ. ಅಷ್ಟೇ ಅಲ್ಲದೆ ನಿರ್ಣಯಿಸಿರುವ ಕಾಲದವರೆಗೂ ಅವು ಬರುತ್ತಾ ಇರುತ್ತವೆ. ಅವುಗಳಿಗೆ ನೀವು ಯಾವುದೇ ತೊಂದರೆ ಕೊಡದೆ ಅವುಗಳನ್ನು ಶುಭ ಸಂಕೇತವಾಗಿ ಭಾವಿಸಿ ಅವುಗಳಿಗೆ ಆಹಾರವನ್ನ ನೀಡಬೇಕು. ಎರಡನೆಯದಾಗಿ, ಎರಡು ಪಕ್ಷಿಗಳು ಮರದ ಮೇಲೆ ತಮ್ಮ ಗೂಡು ಕಟ್ಟಿಕೊಳ್ಳುವುದಕ್ಕೆ ತುಂಬಾ ಇಷ್ಟಪಡುತ್ತವೆ. ಆದರೆ ಮನೆಯ ಕಿಟಕಿಗಳ ಮೇಲೆ, ಮನೆಯ ಮೇಲೆ ಗೂಡು ಕಟ್ಟಿಕೊಳ್ಳುವುದನ್ನ ನಾವು ನೋಡುತ್ತೇವೆ ಹಾಗೂ ಜೇನುಗೂಡು ಕಟ್ಟಿಕೊಳ್ಳುವುದು ಸಹ ನಾವು ನೋಡುತ್ತೇವೆ. ನಿಮಗೆ ಗೊತ್ತಾ, ಜೇನು ಹುಳು ಹಾಗೂ ಪಕ್ಷಿ ಗೂಡು ಕಟ್ಟಿಕೊಳ್ಳುವುದು ಶುಭ ಸೂಚನೆ ಎಂದು? ವಾಸ್ತುಶಾಸ್ತ್ರದಲ್ಲೂ ಸಹ ಪಕ್ಷಿ ಹಾಗೂ ಹುಳು ಗೂಡು ಕಟ್ಟಿಕೊಳ್ಳುವುದು ಶುಭದಾಯಕವೆಂದು ತಿಳಿಸಲಾಗಿದೆ. ನಿಮ್ಮ ಮನೆಯಲ್ಲಿ ಪಕ್ಷಿ ಗೂಡು ಕಟ್ಟಿಕೊಳ್ಳುವುದು ತುಂಬಾ ಶುಭದಾಯಕವೆಂದು ಹಾಗೂ ಲಕ್ಷ್ಮಿಯ ಆಗಮನವಾಗಲಿದೆ ಎಂದು ತಿಳಿದುಕೊಳ್ಳಬೇಕು. ಇನ್ನು ಮೂರನೆಯ ಸಂಕೇತವೇನೆಂದರೆ, ಸಾಮಾನ್ಯವಾಗಿ ಹಲ್ಲಿಗಳು ಮನೆಯ ಒಳಗಡೆ ಬಂದರೆ ಅದನ್ನ ಆಚೆ ಓಡಿಸಲು ಪ್ರಯತ್ನಿಸುತ್ತಾರೆ. ಅಲ್ಲಿ ಮನೆಯಲ್ಲಿ ಕಾಣಿಸಿದರೆ ಶುಭದಾಯಕವೆಂದು ಕೆಲವು ಜನರಿಗೆ ಮಾತ್ರ ಗೊತ್ತು. ಶಾಸ್ತ್ರಗಳಲ್ಲಿ ಅಲ್ಲಿಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ವರ್ಣಿಸಲಾಗಿದೆ. ಅದಕ್ಕೆ ಅಲ್ಲಿಗಳು ಮನೆಯಲ್ಲಿ ಕಾಣಿಸುವುದು ಶುಭ ಸಂಕೇತವೆಂದು ತಿಳಿಯಬೇಕು ಹಾಗೂ ದೇವರ ಕೋಣೆಯಲ್ಲಿ ಅಲ್ಲಿ ಕಾಣಿಸಿದರೆ ಸೌಭಾಗ್ಯವೆಂದು ತಿಳಿಯಬೇಕು. ಆಲೋಚಿಸಿದರೆ ಅಲ್ಲಿಯನ್ನು ಕೆಲವರು ಅಶುಭವೆಂದು ಭಾವಿಸುತ್ತಾರೆ, ಅದನ್ನು ಓಡಿಸಲು ಉಪಾಯಗಳನ್ನು ಹುಡುಕುತ್ತಾರೆ. ಆದರೆ ಮನೆಯಲ್ಲಿ ಅಲ್ಲಿ ಕಾಣಿಸುವುದು ಶುಭದಾಯಕ. ಇದು ಸಹ ಲಕ್ಷ್ಮೀದೇವಿ ಬರುವುದಕ್ಕೆ ಸಂಕೇತವೇ. ಇನ್ನು ನಾಲ್ಕನೆಯ ಸಂಕೇತವೆಂದರೆ, ಸಾಮಾನ್ಯವಾಗಿ ನಮ್ಮ ಹಸ್ತದಲ್ಲಿ ಹಾಗೂ ಪಾದಗಳಲ್ಲಿ ಒಂದು ರೀತಿಯ ತುರಿಕೆ ಅಥವಾ ನವೆಯಾಗುವುದನ್ನ ನೀವು ಗಮನಿಸಿರಬಹುದು. ನಮ್ಮ ಹಿರಿಯರು ಹೇಳುತ್ತಾರೆ, ಹಸ್ತದಲ್ಲಿ ಹಾಗೂ ಪಾದದಲ್ಲಿ ತುರಿಕೆ ಅಥವಾ ನವೆಯಾಗುವುದು ಶುಭ ಮತ್ತು ಅಶುಭ ಸಂಕೇತಗಳೆಂದು ಹೇಳುತ್ತಾರೆ. ಆದರೆ ನಾವು ಅದರ ಬಗ್ಗೆ ಗಮನ ಕೊಡುವುದಿಲ್ಲ.
ಆದರೆ ಸಾಮುದ್ರಿಕ ಶಾಸ್ತ್ರದಲ್ಲಿ, ಶಕುನ ಶಾಸ್ತ್ರದಲ್ಲಿ ಈ ವಿಷಯದ ಬಗ್ಗೆ ಪ್ರಮುಖವಾಗಿ ತಿಳಿಸಲಾಗಿದೆ. ಕೈ ಹಸ್ತದಲ್ಲಿ ನವೆ ಅಥವಾ ತುರಿಕೆಯಾದರೆ ಧನಪ್ರಾಪ್ತಿಯಾಗಬಹುದು ಅಥವಾ ಧನದಿಂದ ಹಾನಿಯಾಗಬಹುದು ಎಂದು ತಿಳಿಸಲಾಗಿದೆ. ಇಲ್ಲಿ ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾದ ವಿಷಯವೇನೆಂದರೆ, ಯಾವ ಕೈ ತುರಿಕೆಯಾದರೆ ಧನಪ್ರಾಪ್ತಿಯಾಗುತ್ತದೆ ಎನ್ನುವುದು. ಇಲ್ಲಿ ಎಡಗೈ ಹಸ್ತದಲ್ಲಿ ತುರಿಕೆ ಕಾಣಿಸಿದರೆ ಶೀಘ್ರದಲ್ಲೇ ಧನಪ್ರಾಪ್ತಿಯಾಗುತ್ತದೆ ಎಂದು ಅರ್ಥ, ಹಾಗೂ ಅತಿ ಶೀಘ್ರವಾಗಿ ಎಲ್ಲಿಂದಾದರೂ ಹಣ ಆಗಮನವಾಗಲಿದೆ ಎಂದು ಅರ್ಥ. ಒಟ್ಟಾರೆ ಎಡಗೈ ಹಸ್ತ ತುರಿಕೆಯಾದರೆ ಶುಭ ಸಂಕೇತವೆಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಐದನೇ ಸಂಕೇತವೇನೆಂದರೆ, ಕನಸಿನಲ್ಲಿ ಗೂಬೆ, ಪೊರಕೆ, ಕೊಳಲು, ಆನೆ, ಮುಂಗುಸಿ, ತಾವರೆ, ಶಂಖ, ಹಲ್ಲಿ, ನಕ್ಷತ್ರ ಹಾಗೂ ಹಾವು ಕಾಣಿಸಿದರೆ ಧನ ಪ್ರಾಪ್ತಿಯಾಗುತ್ತದೆ ಎಂದು ಸಂಕೇತ. ಇನ್ನು ಆರನೆಯ ಸಂಕೇತವೇನೆಂದರೆ, ಮುಂಜಾನೆ ಹಾಗೂ ಸಾಯಂಕಾಲದ ವೇಳೆ ಶಂಖನಾದ ಕೇಳಿ ಬಂದರೆ ಅದು ಲಕ್ಷ್ಮೀದೇವಿ ಆಗಮನ ಸಂಕೇತ. ಏಳನೆಯ ಸಂಕೇತವೇನೆಂದರೆ, ಯಾವಾಗಲಾದರೂ ನೀವು ಮನೆಯಿಂದ ಹೊರಗೆ ಹೊರಟಾಗ ಕಬ್ಬು ಕಾಣಿಸಿದರೆ ಇದೂ ಸಹ ಧನಪ್ರಾಪ್ತಿ ಸಂಕೇತವೆಂದು ಭಾವಿಸಬೇಕು. ಇನ್ನು ಎಂಟನೆಯ ಸಂಕೇತ, ಗೂಬೆಯನ್ನು ಲಕ್ಷ್ಮೀ ದೇವಿಯ ವಾಹನವೆಂದು ಕರೆಯುತ್ತಾರೆ. ಗೂಬೆಯ ಬಗ್ಗೆ ಸಮಾಜದಲ್ಲಿ ಅನೇಕ ವಿಧಗಳಾಗಿ ಹೇಳಿಕೊಳ್ಳುತ್ತಾರೆ. ಗೂಬೆಯನ್ನು ರಾತ್ರಿಯ ರಾಜನೆಂದಲೂ ಸಹ ಕರೆಯುತ್ತಾರೆ. ಶಕುನ ಶಾಸ್ತ್ರದ ಪ್ರಕಾರ ಗೂಬೆ ಕಾಣಿಸುವುದು ಶುಭ ಸೂಚಕವೆಂದು ಹಾಗೂ ಗೂಬೆಯನ್ನು ಕೆಟ್ಟದ್ದೆಂದು ಭಾವಿಸಿ ಗೂಬೆಯನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿದರೆ ಧನ ಹಾನಿಯಾಗುವ ಸಾಧ್ಯತೆಗಳಿರುತ್ತವೆ ಹಾಗೂ ಮನೆ ಅಭಿವೃದ್ಧಿ ಕುಂಠಿತವಾಗುತ್ತದೆ ಎಂದು ತಿಳಿಸಲಾಗಿದೆ. ಒಂಬತ್ತನೆಯ ಸಂಕೇತ, ನಾವು ಯಾವುದೇ ಕೆಲಸದ ಮೇಲೆ ಹೊರಗಡೆ ಹೊರಟಾಗ ನಾಯಿ ಅದರ ಬಾಯಿಯಲ್ಲಿ ಆಹಾರವನ್ನು ತೆಗೆದುಕೊಂಡು ಹೋಗುವುದು ಕಾಣಿಸಿದರೆ ನಿಮಗೆ ಎಲ್ಲಿಂದಲಾದರೂ ಧನ ಆಗಮನವಾಗುತ್ತದೆ ಎಂದು ಸಂಕೇತವಾಗಿದೆ. ಇನ್ನು ಹತ್ತನೇ ಸಂಕೇತವೇನೆಂದರೆ, ನೀವು ಬೆಳಗಿನ ಜಾವದಲ್ಲಿ ಹೊರಗೆ ಹೋದಾಗ ಕಸ ಗುಡಿಸುವವರು ಕಾಣಿಸಿದರೆ ಹಾಗೂ ಇದು ಹೀಗೆ ಪ್ರತಿದಿನ ನಡೆಯುತ್ತಿದ್ದರೆ ನೀವು ಶೀಘ್ರದಲ್ಲೇ ಧನವಂತರಾಗುವಿರಿ ಎಂದು ಸಂಕೇತವಾಗಿದೆ. ಕನಸು ಕಾಣುವುದು ಸಾಮಾನ್ಯ ವಿಷಯವೇ. ತುಂಬಾ ಜನರು ಕನಸು ಕಾಣುತ್ತಾರೆ. ರಾತ್ರಿಯ ವೇಳೆ ಕನಸು ಹೆಚ್ಚಾಗಿ ಬರುತ್ತವೆ. ಕೆಲವು ಕೆಟ್ಟ ಕನಸುಗಳು ಬರುತ್ತವೆ, ಕೆಲವು ಒಳ್ಳೆಯ ಕನಸುಗಳು ಬರುತ್ತವೆ. ರಾತ್ರಿಯಲ್ಲಿ ಕಾಣಿಸಿದ ಕನಸುಗಳು ರಾತ್ರಿಯಲ್ಲಿ ಕಾಣಿಸಿದ ಕನಸುಗಳು ಜೀವನದ ಮೇಲೆ ಪ್ರಭಾವಿತವಾಗುತ್ತವೆ. ಈ ಕನಸುಗಳು ಶುಭ ಮತ್ತು ಅಶುಭ ಸಂಕೇತಗಳನ್ನು ನೀಡುತ್ತವೆ. ಕನಸಿನಲ್ಲಿ ನಾವೇ ಕಾಣಿಸಿದಂತೆ ಹಾಗೂ ಕಸ ಗುಡಿಸುತ್ತಿರುವವರು ಕನಸಿನಲ್ಲಿ ಕಾಣಿಸಿದರೆ ಇದೂ ಸಹ ಧನಪ್ರಾಪ್ತಿಯಾಗುವ ಸಂಕೇತವಾಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಕಸ ಗುಡಿಸುವ ಪೊರಕೆಗೆ ವಿಶಿಷ್ಟವಾದ ಸ್ಥಾನವಿದೆ. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಲಕ್ಷ್ಮೀದೇವಿ ರೂಪವಾಗಿ ಸಹ ಭಾವಿಸುತ್ತಾರೆ. ನಿಮಗೂ ಸಹ ಈ ರೀತಿಯ ಸಂಕೇತಗಳು ಕಾಣಿಸಿದರೆ ಧನಪ್ರಾಪ್ತಿಯಾಗಲಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.